ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಐನೂರು ಜನ ಯೋಧರನ್ನು ಕೊಂದು ನಿಧಾನವಾಗಿ ಅರ್ಜುನ್ ರಥದ ಕಡೆಗೆ ಹೋದ್ನಂತೆ. ಅವನಿಗೆ ಏನು ಗಡಿಬಿಡಿಯೇ ಇಲ್ಲ, ಅದನ್ನು ತುಂಬ ಸಲ ಬಂತದು. ನುಗ್ಗಿ ಪಾಂಡವ ಸೇನೆಯನ್ನು ಅಲ್ಲಾಡಿಸಿ ಬಿಡ್ತಾನೆ ಅವನು ಅಂತ. ಒಂದು ಸರೋವರದಲ್ಲಿರುವ ತಾವರೆಯ ಹೂವುಗಳನ್ನು ಒಂದು ಆನೆ ನುಗ್ಗಿ ಕಿತ್ತಿ ಎಸೆದ್ರೆ ಹೇಗಿರುತ್ತೋ ಹಾಗೆ ನುಗ್ಗಾಡಿಬಿಟ್ಟ ಅಂತ ಸಂಜಯ ವರ್ಣಿಸ್ತಾನೆ. ಬೃಹತ್ ಕ್ಷೇತ್ರ ಸತ್ತಾಗ ಶಿಶುಪಾಲನ ಮಗ ನುಗ್ಗುತ್ತಾನೆ ದ್ರೋಣರ ಮೇಲೆ. ಶಿಶುಪಾಲನ ಮಗ ಇವ್ರ ಜೊತೆಗಿರ್ತಾನೆ. ಶಿಶುಪಾಲನ ಇವ ಕೃಷ್ಣ ಕೊಂದರು.
ಕೊನೆಯ ಒಂದೆರಡು ತಾಸು ನಾವು ಯುದ್ಧ ಉಳಿದಿರ್ಬೇಕು ಅಂತೇಳಿ, ಬಟ್ ಇಲ್ಲ, ಹಂಗಿಲ್ಲ, ಇನ್ನೂ ಫಾರ್ಟಿ ಪರ್ಸೆಂಟ್ ಇದೆ.
ಇಲ್ಲ ಇಲ್ಲ, ಹಾಂ, ಇನ್ನೂ ಫಾರ್ಟಿ ಪರ್ಸೆಂಟ್ ಇದೆ. ಯುದ್ಧವೂ ಅಷ್ಟಿದೆ.
ಹ್ಮ್ ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಮತ್ತೊಂದ್ಸಲ ಜಾಯ್ನ್ ಆಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ sir. Sir, welcome to the show. ನಮಸ್ತೆ.
ನಮಸ್ತೆ.
ಎಸ್, ನಾವು ಮತ್ತೆ ಯುದ್ಧ ರಂಗಕ್ಕೆ ಹೋಗೋದಾದರೆ ಸಾಕಷ್ಟು ಬೆಳವಣಿಗೆಗಳು, ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತಹ ಬೆಳವಣಿಗೆಗಳು, ಸಾಕಷ್ಟು ರೋಚಕವಾದ ಬೆಳವಣಿಗೆಗಳೆಲ್ಲ ನಡೀತಾ ಇದೆ ಸರ್.
ಹೌದು, ರೋಚಕ ಅಂದರೆ ನೋಡೋರು ಕೇಳ್ತಾರೆ, ಇನ್ನೂ jayadratha ನ ಕೊಂದಿಲ್ಲ ನೀವು, ಎಷ್ಟು ಕಾಲ ಬದುಕಿಸ್ತೀರಿ ಅವನನ್ನ ಅಂತ. jayadratha ನ ಸಾವಲ್ಲದ ರೋಚಕತೆಗಳಿವೆ ಇದರಲ್ಲೀಗ.
ಕರೆಕ್ಟ್ ಕರೆಕ್ಟ್ ನೋಡಿ, ಡೆಸ್ಟಿನೇ ಅಂದರೆ ಡೆಸ್ಟಿನೇಷನ್ಗಿಂತ ಟ್ರಾವೆಲ್ ತುಂಬ ಇಂಪಾರ್ಟೆಂಟ್ ಅಂತ ನಾವು ಅಂತೀವಲ್ಲ, ಇಲ್ಲಿ ನೋಡಿ ಟ್ರಾವೆಲ್ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ.
ಹಾಗಾಗಿ ಹೌದು,
jayadratha ಸಾಯ್ತಾನೆ, ಬಟ್ ಸಾಯೋಕ್ಕಿಂತ ಮುಂಚೆ ಎಷ್ಟೆಲ್ಲ ಘಟನೆಗಳು, ಎಷ್ಟೆಲ್ಲ ತಾಕಲಾಟಗಳು, ಎಷ್ಟೆಲ್ಲ ಏನು ಹೇಳಿ ಒಳತೋಟಿಗಳು ಮತ್ತು ಪಾಪಪ್ರಜ್ಞೆಗಳೆಲ್ಲ ಹೆಂಗೆ ಹೊರಗಡೆ ಬರುತ್ತೆ. ಮತ್ತು ಅಷ್ಟು ಬೈದರೂ ಕೂಡ ಸುಮ್ಮನೆ ಹೋದ್ನಲ್ಲ ಇವನು ದುಶಾಸನ, ಅವನ ಪಾಡು ಎಂಥ ವಿಚಿತ್ರ ಸಂಗತಿಗಳು.
ಅವನ ಪಾಡೆ ಆಗತ್ತೆ. ಈಗ ದುಶಾಸನ ಹೋಗ್ತಾನೆ ಮತ್ತೆ ಹಿಂದಿರುಗಿ ಹಿಂದಿರುಗಿ ಹೋಗಿ ಅವನ ಎದುರಿಗೆ ನಿಲ್ತಾನೆ. ಅವನ ಎದುರು ನಿಲ್ಲಿ ನಿಲ್ತು ಆರಂಭ ಆಗತ್ತೆ. ಇವನು ಬಾಣ ಬಿಡ್ತಾನೆ, ಅವನು ಬಾಣ ಬಿಡ್ತಾನೆ. ಅವನು ಇವನ ಮೇಲೆ ಬಾಣದ ಬಲೆ ಹೆಣೆದು ಬಿಡ್ತಾನೆ.
ಓಹೋ, satyaki.
ಆ ಥರದಲ್ಲಿ ಬಾಣ ಬಿಡ್ತಾನೆ satyaki.
ಹ್ಞೂ,
ಅದನ್ನು ವ್ಯಾಸರು ಭಾಳ ಚೆನ್ನಾಗಿ ಹೇಳ್ತಾರೆ. ಅದು ಹೆಂಗಿತ್ತು ಅಂದರೆ, ಮಶಕಂ ಸಮನುಪ್ರಾಪ್ತಂ ಊರ್ಣನಾಭಿರಿವೋರ್ಣಯ ಅಂತ. ಅಂದರೆ ಜೇಡ ತನ್ನ ಬಲೆಯಿಂದ ಒಂದು ಸೊಳ್ಳೆಯನ್ನು ಹಿಡಿದು ಹಾಕಿದ ಹಾಗಿತ್ತಂತೆ ಅದು. ಮಶಕಂ ಸಮನುಪ್ರಾಪ್ತಂ ಊರ್ಣನಾಭಿಹಿ ಇವ ಊರ್ಣಯ ಅಂತ. ಅದು ಎಷ್ಟು ಚೆನ್ನಾಗಿ ಹೋಲಿಕೆ ಇದೆ ಅಂದರೆ, ಅಂದರೆ ದುಶ್ಯಾಸನ ಮತ್ತು satyaki ಯ ನಡುವಿನ ಇದನ್ನು ಹೇಳ್ತಾ ಇದ್ದಾರೆ. ಸಾಮ್ಯ ಏನು ಅಂತ ಅಂದರೆ ಇಷ್ಟೇ ಅಂತ, ಒಂದು ಒಂದು ಸಣ್ಣ ಸೊಳ್ಳೆ ಥರ ಅಂತ. ಆ ಜೇಡ ಅದಕ್ಕೇನು ಹಿಡ್ದಾಕ್ಬಿಡತ್ತಲ್ಲ, ಅದನ್ನ ತಪ್ಸ್ಕೊಳಕ್ಕಾಗಲ್ವಲ್ಲ ಒಂದ್ಸಲ ಅಂತ, ಅಷ್ಟೇ ಅಂತ. ಅಂದರೆ ದುಶ್ಯಾಸನನ ಸಾಮರ್ಥ್ಯ ಇಷ್ಟೇ satyaki ಎದುರು. ಆದರೆ ಅವನ ಸಮಸ್ಯೆ ಏನು ಅಂದರೆ, ಹೋಗಿ ಅವನಿದ್ರೆ ನಿಲ್ಬೇಕಷ್ಟೇನೆ ಅಂತ ಬೈಸ್ಕೊಂಡು ಬಂದು ನಿಂತಿದ್ದಾನೆ. ಮತ್ತೆ ಬೈಸ್ಕೊಂಡು ಬಂದು ಹೊಡ್ಸ್ಕೊಳಕ್ ನಿಂತಿದ್ದಾನೆ.
ಕರೆಕ್ಟ್. ಹ್ಞೂ ಎಂಥ ದುರಂತ ಸ್ಥಿತಿ ಬಂದಿದೆ.
ಅವನು ಸಿಕ್ಕಾಕೊಂಡಿದ್ದು ನೋಡಿ ಇವನು ಹೇಳ್ತಾನೆ, duryodhana ತ್ರಿಗರ್ತಿ ತ್ರಿಗರ್ತರಿಗೆ ಹೇಳ್ತಾನೆ, ಬೇಗ ಹೋಗಿ ಅವನನ್ನು ಬಿಡಿಸಿ ಅಂತ ಕಳಿಸಿಕೊಡ್ತಾನೆ duryodhana ತ್ರಿಗರ್ತರನ್ನು.
ಓಕೆ, ಹಾಂ ಹಾಂ ತಮ್ಮನಿಗೆ ನೋಡೋಕ್ಕಾಗದೆ ತಮ್ಮನ. ಓಕೆ.
ಅವರು ಮೂರು ಸಾವಿರ ರಥಗಳು ಹೋಗುತ್ತೆ ಅವರದ್ದು.
ಹ್ಞೂ ಹ್ಞೂ
ಮತ್ತೆ satyaki ಯ ಮುಂದೆ ಅವ್ರ ಜೊತೆಗೊಂದು ಮತ್ತೊಂದು ಯುದ್ಧ ಆಗತ್ತೆ.
ಹ್ಞೂ ಹ್ಞೂ ಓಕೆ.
ಅದು ಯುದ್ಧ ಆದರೂ ಅಷ್ಟೇನೆ, ಮತ್ತೆ satyaki ಯ ಕೈಯೇ ಮೇಲಾಗೋದು, ಇವರಿಗೇನು ಮಾಡೋದಕ್ಕಾಗೋದಿಲ್ಲ. ಮತ್ತೆ ಸೋತು ಇವರೆಲ್ಲ ದ್ರೋಣರ ಹತ್ರ ಓಡಿ ಬರ್ತಾರೆ.
ಓ,
ತತಸ್ಥೇ ಪರ್ಯವರ್ತಂತ ಸರ್ವೇ ದ್ರೋಣರಥಂ ಪ್ರತಿ ಅಂತ. ಈ ಹದಿನಾಲ್ಕು ದಿವಸದಲ್ಲಿ ಒಂದೇ ಪ್ಯಾಟರ್ನು ರಿಪೀಟ್ ಆಗ್ತಾ ಇರುತ್ತೆ.
ಎಷ್ಟು ರಿಪೀಟ್ ಆಗ್ತಾ ಇದೆ. ಹ್ಞೂ ಹ್ಞೂ
ಏನು ಮಾಡೋಕ್ಕಾಗಲ್ಲ. ಈಗ ಆ ಕಡೆ ಇನ್ಯಾರು ಇದ್ದಾರೆ, ಶಲ್ಯಕರ್ಣರು ಕಾಪಾಡಬೇಕು, ಅಲ್ಲಿಗೆ ಹೋಗೋ ಹಾಗೆ ಇಲ್ಲ. jayadratha ನ ಕಡೆಗೆ ಇವ್ರು ಓಡೋಗ್ಬಿಟ್ರೆ ಮುಗ್ದೋಯ್ತಲ್ಲ, ಇಲ್ಲಿ ಓಪನ್ ಆಗೋಯ್ತು.
ಕರೆಕ್ಟ್.
ಇವರಿಗಿರೋ ದಾರಿ ಯಾವುದು ಅಂದರೆ ಇಲ್ಲೇ ಹೋಗಬೇಕು, ದ್ರೋಣರ ಹತ್ರನೇ ಹೋಗಬೇಕು ಅಂತ ಕೊಡ್ತಾರೆ.
ಹ್ಞೂ
ಇವನು ಅವ್ರ ಆ ಕಡೆ ಓಡಿದ ಮೇಲೆ ಐನೂರು ಜನ ಯೋಧರನ್ನು ಕೊಂದು ನಿಧಾನವಾಗಿ ಅರ್ಜುನ್ ರಥದ ಕಡೆಗೆ ಹೋದ್ನಂತೆ. ಅವನಿಗೆ ಏನು ಗಡಿಬಿಡಿಯೇ ಇಲ್ಲ, ಅದನ್ನು ತುಂಬ ಸಲ ಬಂತದ್ದು. ಪ್ರಾಯಾಸ ಶನಕೈಹಿ ಅಂತ ಸಾವಧಾನವಾಗಿ ಅರ್ಜುನನ ಕಡೆಗೆ ಹೋದ ಅವನು ಅಂತ. ಮತ್ತೆ ದುಶಾಸನ ಬಂದು ಅವನನ್ನು ತಡೀತಾನೆ. ಅವನಿಗೆ ಬೇರೆ ದಾರಿ ಇಲ್ಲ, ಏನು ಮಾಡಬೇಕು ಅವನು? duryodhana ನೇ ಪದೇ ಪದೇ ಹೋಗೋಕ್ಕಾಗಲ್ವಲ್ಲ, ಅವನು ಬಂದು ತಡೀತಾನೆ. ಅವರಿಬ್ಬರ ನಡುವೆ ಒಂದು ಯುದ್ಧ ಮತ್ತೆ ಆರಂಭ ಆಗುತ್ತೆ.
ಓಕೆ.
ಆ ಯುದ್ಧದಲ್ಲಿ ಅವನಿಗೆ ಗೊತ್ತಿದ್ದೇ ಯುದ್ಧ ಅದು ದುಶಾಸನದ್ದು. ಇವನೇನು ಮಾಡ್ತಾನೆ ಅಂದರೆ <clears throat> ನಿರಂತರವಾಗಿ ಬಾಣ ಬಿಟ್ಟು ಅವನ ಧ್ವಜ, ಅವನ ಸಾರಥಿ, ಅವನ ಕುದುರೆ ಮತ್ತು ಅವನ ಚಕ್ರ ರಕ್ಷಕರು ಅಷ್ಟು ಜನರನ್ನು ಕೊಂದು ಬಿಡುತ್ತಾನೆ.
ಓಕೆ.
ದುಶಾಸನ ರಥದಿಂದ ಜಿಗಿದು ತ್ರಿಗರ್ತ ಸೇನಾಪತಿಯ ರಥವನ್ನು ಏರ್ಕೊಳ್ತಾನೆ. ಇವನು ಅವನನ್ನು ಬೆನ್ನಡ್ತಾನೆ. ಅವನ ರಥ ಹತ್ತಿ ದುಶಾಸನ ಓಡ್ತಾನೆ, ತ್ರಿಗರ್ತದ ಸೇನಾಪತಿ ರಥವನ್ನು ಹತ್ತಿ ಇವನು ಓಡ್ತಾನೆ. ಇನ್ನು ಓಡಿ ದುಶಾಸನ ಕೈಗೆ ಸಿಗ್ತಾನೆ, ಕೊಂದು ಬಿಡಬೇಕು ಅಂತ ಓಡ್ತಾನೆ ಇನ್ನು satyaki.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋಗಿ ಕೊಲ್ಲಬೇಕು ಅಂತ ಅನ್ ಅನ್ನುವ ಕ್ಷಣದಲ್ಲಿ ಅವನಿಗೆ ಭೀಮನ ಪ್ರತಿಜ್ಞೆ ನೆನಪಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಎಲ್ಲರನ್ನೂ ನಾನು ಕೊಲ್ತೀನಿ ಅಂತ ಭೀಮ ಹೇಳಿದ್ನಲ್ಲ, ಅದು ನೆನಪಾಗತ್ತೆ. ಹಾಗಾಗಿ ಅವನು ದುಶಾಸನನ ಹಾಗೆ ಬಿಟ್ಟು ಮುಂದೆ ಹೋಗ್ತಾನೆ satyaki.
ಓ, ಸೊ ಹಾಗಾದ್ರೆ ಇಲ್ಲಿ ಇನ್ನೊಂದು ಸಾವು ಆಗ್ತಿತ್ತು, ಇನ್ನೊಂದು ಘಟ, ಒಂದು ಘಟ ಉರುಳುತ್ತಿತ್ತು.
ಆಗ್ತಿತ್ತು. ಹಾಂ, ಈ ಯುದ್ಧವನ್ನು ಹೇಳ್ತಾ ಇರುವಾಗ ಇದರ ಬಗ್ಗೆ ಧೃತರಾಷ್ಟ್ರನಿಗೆ ಹೇಳುವಾಗ ಸಂಜಯ ಒಂದು ಮಾತು ಹೇಳ್ತಾನೆ, ಭಾಳ ಕುರುಕ್ಷೇತ್ರ ಯುದ್ಧದ ಮಹತ್ವದ ಬಗ್ಗೆ ಇರುವ ಮಾತು.
ಹ್ಞೂ ಹ್ಞೂ
ಅದೇನೆಂದರೆ, ಎಷ್ಟು ದೊಡ್ಡ ಸೇನೆ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತ ಆಗಿತ್ತು ಅಂದರೆ, ನನಗೆ ದೇವತೆಗಳು ಮತ್ತು ಚಾರಣರು ಮೇಲಿನಿಂದ ಮಾತಾಡೋದು ಕೇಳ್ತಾ ಇತ್ತು. ಏತದಂಥ ಸಮೂಹ ವೈ ಭವಿಷ್ಯಂತಿ ಮಹೀತಲೆ ಅಂತ. ಅಂದರೆ ಭೂಮಿಯಲ್ಲಿ ಇಷ್ಟು ಜನ ಸೇರಿ ಯುದ್ಧ ಮಾಡೋದು ಇದೇ ಕೊನೆ ಅನ್ನುವ ಮಾತು ಕೇಳ್ತಾ ಇತ್ತು ಅಂತ. ಅಂದರೆ ಅದರ ನಂತರದ ಯಾವ ಇತಿಹಾಸದ ಯುದ್ಧದಲ್ಲೂ ಇಷ್ಟು ಜನ ಸೇರಿದ ಉಲ್ಲೇಖವೇ ಇಲ್ಲ. ಹಾಗಾಗಿ ಅಂಥದ್ದದು ಅಂತ. ಅದರ ಜೊತೆಗೆ ಇವತ್ತು ದ್ರೋಣರು ಮಾಡಿದ ವ್ಯೂಹ ಇದೆಯಲ್ಲ, ಇದು ಅತ್ಯಂತ ಅದ್ಭುತವಾದದ್ದು ಅಂತ. ಇಂಥದ್ದೊಂದು ವ್ಯೂಹವನ್ನು ಯೋಚಿಸೋದಕ್ಕೂ ಸಾಧ್ಯ ಇಲ್ಲ ಅಂತ. ಯಾಕೆಂದರೆ ಅದು ನಿರ್ದಿಷ್ಟವಾದ ವ್ಯೂಹ ಅಲ್ಲ, ಎರಡು ವ್ಯೂಹಗಳನ್ನು ಸೇರಿಸಿ ಮಾಡಿದಂಥ ವ್ಯೂಹ ಅದು. ಎಷ್ಟು ಕಷ್ಟದ್ದಿದೆ ಅನ್ನೋದು ಗೊತ್ತಾಗತ್ತೆ. ವ್ಯೂಹ ಏನು ಮಾಡೋಕೆ ಅವರಿಗೂ ಆಗ್ತಾ ಇಲ್ವಲ್ಲ, ಇಷ್ಟೊತ್ತಾಗಿದೆ. ಈ jayadratha ಸಾಯ್ಲಿಲ್ಲ ಅಂತ ನಮಗನ್ಸತ್ತಲ್ಲ, ಅದು ಅವರಿಗೂ ಅನ್ನಿಸ್ತಾ ಇದೆ. ಅರ್ಜುನನಿಗೂ ಇನ್ನೂ jayadratha ನ ಸಾಯಿಸೋದಕ್ಕಾಗಲಿಲ್ಲ, ಇನ್ಯಾರಿಗೂ ಒಳಗೆ ಪ್ರವೇಶ ಮಾಡೋದಕ್ಕೆ ಆಗಲಿಲ್ಲ. ಈಗ ಚಕ್ರವ್ಯೂಹ ಆದರೆ ಚಕ್ರವ್ಯೂಹ ಭೇದಿಸೋದು ಗೊತ್ತಿರಲಿಲ್ಲ ಅನ್ನೋದು ಬೇರೆ, ಬಹಳ ಅಪರೂಪದ್ದು ಅಂತ. ಇದು ಹಾಗಲ್ಲ, ಇದು ಇದು ಅರ್ಧ ಶಕಟ ವ್ಯೂಹವನ್ನು ಭೇದಿಸೋಕೆ ಗೊತ್ತಿಲ್ಲ ಅಂತಲ್ಲ, ಆದರೆ ಇವರು ನಿಲ್ಲಿಸಿದ ಕ್ರಮ ಒಳಗೆ ಬರೋದಕ್ಕಾಗಲೇ ಇಲ್ಲ ಅವ್ರು ಯಾರಿಗೂ ಅಂತ. ಹಾಗಾಗಿ ಅತ್ಯದ್ಭುತವಾದ ಒಂದು ವ್ಯೂಹವನ್ನು ದ್ರೋಣರು ಇವತ್ತು ಕಟ್ಟಿ ನಿಲ್ಲಿಸಿದ್ರು ಅಂತ.
ಹ್ಞೂ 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 ಆಮೇಲೆ ಆ ಕಡೆ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಗ್ಯಾಪ್ ಆಯ್ತಲ್ವಾ? ಅಂದರೆ ಅರ್ಜುನ ಆ ಕಡೆ, ದುಶಾಸನ, ಸಾರಿ ಕರ್ಣ ಅವ್ರನ್ನ ಶಲ್ಯ.
ಹಾ ಹೌದು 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 ಅಲ್ಲಿ ಅಲ್ಲಿ ನಿಂತಿದೆ ಅದು.
ಓಕೆ. ಹ್ಞೂ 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 ಹ್ಞೂ
ಅಂದರೆ ಈ ಕಡೆ ಕತೆಗಳನ್ನು ಹೇಳ್ಕೊಂಡು ಬಂದರು. ಅದನ್ನ ಹೇಳುವ ಸಂಜೆ ಏನು ಮಾಡ್ದ, ಮೊದಲು ಅರ್ಜುನನ ಕತೆ ಅಷ್ಟು ಹೇಳಿ ಅಲ್ಲಿಗೆ ತಲುಪಿಸಿಬಿಟ್ಟ, ಆಮೇಲೆ ಇದನ್ನು ಹೇಳ್ದ. ವಾಸ್ತವವಾಗಿ ಏನಾಗಿರುತ್ತೆ, ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ ಆಗಿರುತ್ತೆ,
ಆಗಿರುತ್ತೆ. ಎರಡೂ ಸೈಮಲ್ಟೇನಿಯಸ್ ಆಗಿ ನಡೀತಾ ಇರುತ್ತೆ ಆ್ಯಕ್ಚುಲಿ. ಹೌದು ಹೌದು,
ನಡೀತಾ ಇರತ್ತೆ. ಅವನೇನು ಮಾಡ್ದ ಅಂದರೆ, ಒಂದ್ಸಲ ಅರ್ಜುನನ ಇಲ್ಲಿಂದ ಹತ್ರ ಹತ್ರ jayadratha ಕಾಣುವವರೆಗೆ ತಗೊಂಡೋಗಿರೋ ಅಷ್ಟು ಕತೆ ಹೇಳಿಬಿಟ್ಟು ಇಲ್ಲೇನು ನಡೀತಿದೆ ಅಂತ ಹೇಳಿದಾನೆ.
ಕರೆಕ್ಟ್. ಮತ್ತು ಅಲ್ಲಿ ಈಗ ಡೆವಲಪ್ಮೆಂಟ್ ಆಗಬೇಕಾದ್ರದ್ದು ಒಂದೇ, ಅವ್ನ ಸಾವು, jayadratha ನ ಸಾವು.
ಅವನ್ ಸಾವು ಅವನ್ ಸಾವು ಇಲ್ಲ.
ಅದು ಬಿಟ್ಟರೆ ಅಲ್ಲಿ ಏನೂ ಇಲ್ಲ. ಏನು ಯುದ್ಧ ನಡೀತಾ ಇದ್ರು ಅದು result
ಅಲ್ಲಿ ಈ ಟೈಮಲ್ಲಿ ಅವನಿನ್ನೂ ಅಲ್ಲಿಗೆ ಹೋಗಿ ತಲುಪಿರಲ್ಲ ಅಂತಲೇ ಅರ್ಥ ಇದಾಗುವಾಗ.
okay okay okay
ನಾವು ಯಾವುದು ಅಲ್ಲಿ ಅಂತ್ಯ ಅಂತ ಕಂಡು ಈಗ jayadratha ಕಾಣಿಸುವಷ್ಟು ಹತ್ರಕ್ಕೆ ಹೋದ ಅಂತ ಅದು ಆಗಿಲ್ಲ ಇನ್ನು. ಅಂದರೆ ಅರ್ಜುನನು ಯುದ್ಧ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದಾನೆ, ಅವನಿಂದ satyaki ಯೂ ಯುದ್ಧ ಮಾಡ್ಕೊಂಡು ಬರ್ತಾ ಇದ್ದಾನೆ ಅಂತ ಅರ್ಥ.
okay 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 correct correct correct.
hmm
So reach ಆಗಿಲ್ಲ ಅಂತ ಅರ್ಥ ಇನ್ನು.
ರೀಚ್ ಆಗಿಲ್ಲ ಅಂತಲೇ ಅರ್ಥ.
ಹ್ಞೂ ಹ್ಞೂ ಹ್ಞೂ
ಹೇಳುವಾಗ ಮೊದಲು ಹೇಳಿದಾನ ಅವನಷ್ಟೆ. ಅದು ಮೂರನೇ ದಿನದ ಯುದ್ಧದಲ್ಲಿ ಆ ಥರ ಹೇಳಿದ್ದ ಅವನು. ಯುದ್ಧದ ವಿವರ ಹೇಳುವಾಗ ಮೂರನೇ ದಿನದ ಯುದ್ಧದಲ್ಲಿ ಭಾಳ ತುಂಡು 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 ತುಂಡಾಗಿ ಹೇಳ್ತಾನ ಅವನು. ಇಷ್ಟಿಷ್ಟೇ ಬರುತ್ತೆ, ಅಲ್ಲೊಂದು ಚೂರಿದ್ದ, ಅಲ್ಲೇನಾಯ್ತು ಇಲ್ಲೇನಾಯ್ತು ಇಲ್ಲೇನಾಯ್ತು ಅಂತ. ಅದನ್ನು ಬಿಟ್ಟು ಬೇರೆ ದಿನಗಳಲ್ಲಿ ಏನು ಅಂದರೆ, ಒಬ್ಬನ ಇದನ್ನು ಆರಂಭ ಮಾಡಿದವನು ಒಂದು ಘಟ್ಟಕ್ಕೆ ಬರೋವರಿಗೆ ತಗೊಂಡೋಗಿ ನಿಲ್ಲಿಸಿ ಇನ್ನೊಂದು ಕಡೆಗೆ ಆರಂಭ ಮಾಡ್ತಾನೆ. ನಮಗೆ ಅವಾಗ ಏನು ಅನ್ಸುತ್ತೆ ಅಂದರೆ, ಇಷ್ಟೊತ್ತು ಅಲ್ಲೇ ನಡೀತಾ ಇತ್ತು ಅಂತ ಕುತ್ಕೊಂಡ್ಬಿಡತ್ತೆ. ಈಗ ಉದಾಹರಣೆ ನಾವು ಈ ದ್ರೋಣರದ್ದು ನೋಡಿದ್ವಿ, ಅವ್ರು ವೀರಕೇತುವನ್ನು ಕೊಂದರು, ಅವ್ನು ನಾಲ್ಕು ಜನ ಅಣ್ಣ ತಮ್ಮಂದ್ರನ್ನ ಕೊಂದರು ಅನ್ನೋದು ಅದು ನಡೀತಾ ಇರುವಾಗಲೇ satyaki ಇಲ್ಲಿ ನಡೀತಾ ಇದೆ. ಯಾಕೆಂದರೆ ದ್ರೋಣರು ದುಶಾಸನ ಬೈದು ಕಳಿಸಿದ್ದಾರೆ, ಅವನು ಕೂಡಲೇ ಇಲ್ಲಿಗೆ ಬಂದಿದ್ದಾನೆ, ಇಲ್ಲೂ ನಡೀತಾ ಇದೆ ಅಲ್ಲೂ ನಡೀತಾ ಇದೆ. ಇದು ಇಲ್ಲ ಈ ಕಡೆಯಲ್ಲಿ ಏನಾಗುತ್ತೆ ಅಂದರೆ, ಈ ಕಡೆಯಲ್ಲಿ ಭೀಮ ಇದಾಗ್ತಾನೆ, ಒಂದ್ಸಲ ಹೇಳ್ತಾನೆ. ಈಗ ದ ದ್ರೋಣರು ತಡಿತಾ ಇದ್ರಲ್ಲ, ಅಲ್ಲಿ ಇದ್ದಕ್ಕಿದ್ದ ಹಾಗೆ ಭೀಮ, ದೃಷ್ಟದ್ಯುಮ್ನ, ನಕುಲ, ಸಹದೇವ, ಯುಧಿಷ್ಠಿರ ಎಲ್ಲ ಒಂದಾಗಿ ನುಗ್ಗೋದಕ್ಕೆ ಹೊರಡ್ತಾರೆ. ಅಲ್ಲಿ ಇವನು ಹೇಳ್ತಾನೆ, ಅವರು ಹೇಳ್ತಾರೆ, ಮಾತಾಡ್ಕೊಳ್ತಾರೆ, ಏನಂದರೆ ನಾವು ಸುಮ್ಮನೆ ಕೂರುವಂತಿಲ್ಲ ಅಂತ. ಅಂದರೆ jayadratha ನನ್ನು ಕೊಲ್ಲೋದಕ್ಕೆ ಅರ್ಜುನ ಸುಲಭವಾಗಿ ಹೋಗಿ ಸೇರಬೇಕು, ಅದಕ್ಕೇನು ಬೇಕೋ ಅದನ್ನು ನಾವಿಲ್ಲಿಂದ ಮಾಡಬೇಕು ಅಂತ ಮಾತಾಡ್ಕೋತಾರೆ ಅವರು.
ಓಕೆ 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 ಹ್ಞೂ
ಅದರ ಅರ್ಥ ಏನು ಅಂದರೆ, ನೀವು ಉಳಿದವರನ್ನು ನಾವಿಲ್ಲಿ ಎಂಗೇಜ್ ಮಾಡಬೇಕು ಅಂತ.
ಇವರಿಷ್ಟು ಜನ ಹೋಗಿ ತಡೆದ್ರೆ ಅರ್ಜುನನಿಗೆ ದಾರಿ ಸಲೀಸಾಗಲ್ಲ. ಇವ್ರು ಹೋಗಿ ಅರ್ಜುನನ ಜೊತೆಗೆ ಹೋಗೋದಕ್ಕೆ ಸಾಧ್ಯ ಆಗಿಲ್ಲ.
ಹೌದು.
ಆದರೆ ಇವರು ಉಳಿದವರೆಲ್ಲ ಈ ಕಡೆ ಬರೋ ಥರ ಮಾಡಿಕೊಂಡ್ರೆ ಅರ್ಜುನನ ದಾರಿ ಸುಗಮ ಆಗತ್ತೆ ಅಂತ. ಯಥಾ ಸುಖೇನ ಗಚ್ಚೇತಾಂ jayadratha ವಧಂ ಪ್ರತಿ ತಥಾ ಪ್ರಕೃತ ಕ್ಷಿಪ್ರಂ ಅಂತ ತಮ್ಮ ಸೈನ್ಯಕ್ಕೆ ಹೇಳ್ತಾರೆ. ಆಗ ಇದ್ದಕ್ಕಿದ್ದ ಹಾಗೆ ಒಂದು ದೊಡ್ಡ ಉತ್ಸಾಹದಿಂದ ಪಾಂಡವ ಸೇನೆ ಈ ಮುಂದಿದ್ದ ಸೈನ್ಯದ ಮೇಲೆ ನುಗ್ಗತ್ತೆ. ಒಂದು ಬಹಳ ಪ್ರಬಲವಾದ ತುಮುಲ ಯುದ್ಧ ನಡೀತು ಈಗ ಅಂತ ಹೇಳ್ತಾರೆ. ಅವರು ಬಂದ ಕೂಡಲೇ ಇವರು ಸನ್ನದ್ಧರಾಗ್ತಾರಲ್ಲ, ಮುಂಚೂಣಿಯಲ್ಲಿದ್ದವರು, ಅರ್ಧಶಕಟದ ಮುಂಚೂಣಿಯಲ್ಲಿದ್ದವರು, ಅವರಿಗೂ ಅವರಿಗೂ ಒಂದು ಭಾರಿ ಯುದ್ಧ ಅಲ್ಲಿ ನಡೀತಾ ಹೋಗುತ್ತೆ. ದುರ್ಯೋಧನನೇ ಮುನ್ನುಗ್ಗುತ್ತಾನೆ ಈಗ. <clears throat> ದುರ್ಯೋಧನನೇ ಮುನ್ನುಗ್ಗುತ್ತಾನೆ. ಒಂದು ತರಹದಲ್ಲಿ ಏಕಾಂಗಿಯಾಗಿ ಮುನ್ನುಗ್ಗದ ಹಾಗೆ ನುಗ್ಗಿಬಿಡ್ತಾನೆ ಅವನು ಅವ್ರ ಜೊತೆಗೆ ಯುದ್ಧಕ್ಕೆ. ಒಬ್ಬನೇ ದೊಡ್ಡ ತಂಡದ ಜೊತೆಗೆ ಯುದ್ಧ ಮಾಡ್ತಾನೆ, ಮಹಾವೀರರ ಜೊತೆಗೆ ಇವನು duryodhana.
duryodhana.
ಸಾಧಾರಣ ಹಾಗೆ ಅವನು ಕೊಟ್ಕೊಂಡು ಹೋಗೋದಿಲ್ವಲ್ಲ ಯಾವಾಗಲೂ, ಈ ಸಲ ಹೋಗ್ತಾನೆ. ಅದು ಬಹಳ ಆಶ್ಚರ್ಯಕರವಾಗಿತ್ತು ಅಂತ ಸಂಜಯ ವರ್ಣಿಸ್ತಾನೆ. ರಾಜನ್ ಸಂಗ್ರಾಮ ಮಾಶ್ಚರ್ಯಂ ತವ ಪುತ್ರಸ್ಯ ಭಾರತ ಅಂತ. duryodhana ಈಗ ಮಾಡಿದ ಯುದ್ಧ ಬಹಳ ಅದ್ಭುತವಾಗಿತ್ತು ಅಂತ. ಆ ಥರದ್ದೊಂದು ಯುದ್ಧ ಆಗತ್ತೆ. ನುಗ್ಗಿ ಪಾಂಡವ ಸೇನೆಯನ್ನು ಅಲ್ಲಾಡಿಸಿ ಬಿಡ್ತಾನೆ ಅವನು ಅಂತ. ಒಂದು ಸರೋವರದಲ್ಲಿರುವ ತಾವರೆಯ ಹೂವುಗಳನ್ನು ಒಂದು ಆನೆ ನುಗ್ಗಿ ಕಿತ್ತಿ ಎಸೆದ್ರೆ ಹೇಗಿರುತ್ತೋ ಹಾಗೆ ನುಗ್ಗಾಡಿಬಿಟ್ಟ ಅಂತ ಸಂಜಯ ವರ್ಣಿಸ್ತಾನೆ.
ಈ ಥರ ಈ ಥರ ಉಪಮೆ ಮುಂದೆ ಮುಂಚೆ ಎಲ್ಲೋ ಕೇಳಿದ್ದೀನಿ.
<laughs>
ಇಲ್ಲಿ ಬಹುಶಃ ನಾವು ಊರು ಭಂಗ ಅಂತ ಒಂದು ಅಲ್ಲೂ ಎಲ್ಲೇ ನೆನಪಿಲ್ಲ ನನಗೆ, ಬಟ್
ಹಾ, ತುಂಬ ಉಪಮೆಗಳು ಬರುತ್ತೆ, ನಾನು ಅದನ್ನು ಹೇಳ್ತಾ ಹೋಗ್ತಾ ಇಲ್ಲ. ಇಲ್ಲಿ ಬರೀತಾ ಹಿಂಗೆ ಕತೆ ಹೇಳಲ್ಲ ಅವರು, ಎಲ್ಲದಕ್ಕೂ ಉಪಮೆ ಕೊಟ್ಕೊಂಡು ಹೋಗ್ತಾರೆ.
ಹ್ಮ್
ನಮ್ಮ ಕೇಳುಗರಿಗಿದೆ ಅದನ್ನೆಲ್ಲ ಹೇಳ್ತೀರಿ ಅಂತ ಅನ್ಸ್ಬಿಡತ್ತೇನೋ ಅಂತ ಹಂಗೆ ಹೋಗ್ತಾ ಇದೆ ಅದು. ಬಟ್ ಅದು ಚಿತ್ರಣ ಕೊಡುತ್ತೆ ನಮಗೆ.
ಕರೆಕ್ಟ್,
ಅಂದರೆ ಅವನು ಹೇಗೆ ಅವರನ್ನು ಅಲ್ಲೋಲ ಕಲ್ಲೋಲ ಮಾಡ್ದ ಅಂದರೆ, ಒಂದು ದೊಡ್ಡ ಆನೆ ನುಗ್ಗಿ ಅದಂತೂ ಬಹಳ ಮೃದುವಾಗಿರುತ್ತೆ ಅದು.
ಮೃದುವಾದ ಹ್ಮ್
ಅದರ ನಾಳ ಎಲ್ಲ ಗಿಡದ ಥರ ಅಲ್ಲ, ಗಟ್ಟಿ ಅಲ್ಲ, ಬಳ್ಳಿ ಥರನೂ ಅಲ್ಲ ಅದು, ಕಮಲದ್ದು. ಹೋಗಿ ಹಿಂಗಂದ್ರೆ ಈಗ ಯಾರು ಬೇಕಾದ್ರೂ ಮಗು ಕೀಳುವುದು ಅದು ಹಂಗಿರತ್ತೆ. ಒಂದು ಆನೆ ಹೋಗಿ ಸೊಂಡಲ್ಲಿ ಕಿತ್ತು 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 ಬಿಸಾಕಿ ಒಂದು ಸರೋವರನ ಅಲ್ಲೋಲ ಕಲ್ಲೋಲ ಮಾಡಿಬಿಡುತ್ತಲ್ಲ, ಕೆಸರು ಎತ್ತಿಸಿ ಹಂಗೆ ಮಾಡಿಬಿಟ್ಟ ಅಂತ. ಇದೆಷ್ಟು ಚೆನ್ನಾಗಿದೆ ಅಂದರೆ ಉಪಮೆ ಕೊಡೋ ಅಭ್ಯಾಸ ಅಂದರೆ ಈಗ ನಮ್ಗೆ ಕ್ಲಿಯರ್ ಆಗ್ಬಿಡತ್ತೆ duryodhana ಏನು ಮಾಡಿರಬಹುದು ಅಲ್ಲಿ ಅಂತ.
ಕ್ಲಿಯರ್ ಆಗ್ಬಿಡುತ್ತೆ. ಹ್ಞೂ ಆಮೇಲೆ ದು ಬರೀ ಅಂದರೆ ಪಾಂಡವರು ಕುರಿತಾದ ಏನು ಯಶೋಗಾಥೆಗಳಷ್ಟೇ ಬರಲ್ಲ ನೋಡಿ, ದುರ್ಯೋಧನಂದು ಬರುತ್ತೆ, ಇವು ದ್ರೋಣರದು ಬರುತ್ತೆ, ಎಲ್ರದು ಬರುತ್ತೆ.
ಹಾಂ, ಇಲ್ಲ ಇಲ್ಲ ಇಲ್ಲ, ಬಂದೇ ಬರುತ್ತೆ. ಅಲ್ಲಿ ಇದಿಲ್ಲ, ಒಂದು ಪಕ್ಷಕ್ಕೆ ನಿಂತು ಅಂತ ಮಾಡೋದಿಲ್ವೇ ಇಲ್ಲ. ಎಷ್ಟೋ ಸಲ ಅದನ್ನ ಯಾಕೆ ಹೇಳಲಿಲ್ವಲ್ಲ ಅಂದರೆ ಅದೇನು ನಡೆದಿರಲ್ಲ, ಹೇಳಿರಲ್ಲ. ನಡೆದ್ರೆ ಹೇಳಿಯೇ ಹೇಳಿರುತ್ತಾರೆ, ನಡೆದ್ರೆ ಹೇಳಿಯೇ ಹೇಳಿರ್ತಾರೆ. ಅದಕ್ಕೆ ಹೇಳಿದ್ದು duryodhana ಬಹಳ ನುಗ್ಗದ ಅಂತ. duryodhana ನುಗ್ಗಬಾರದು, ಅವನೇ ಅಪಾಯಕ್ಕೆ ಸಿಲುಕೊಂಡ್ರೆ ಮುಗಿದೋಯ್ತಲ್ಲ.
ಕರೆಕ್ಟು.
ಯುಧಿಷ್ಠಿರ ಮತ್ತು duryodhana ಅಪಾಯಕ್ಕೆ ಸಿಲುಕೊಂಡ್ರೆ ಮುಂದೇನೋ ಅನ್ನೋ ಪ್ರಶ್ನೆ ಹುಟ್ಕೊಂಡ್ಬಿಡುತ್ತೆ.
ಹ್ಞೂ ಕರೆಕ್ಟ್.
ಅವರೆಲ್ಲರೂ ಒಟ್ಟಿಗೆ ಬರ್ತಾರೆ. ಭೀಮ, ವಿರಾಟ, ದ್ರುಪದ, ಶಿಖಂಡಿ, ದೃಷ್ಟದ್ಯುಮ್ನ, ಯುಧಿಷ್ಠಿರ, ಕೇಕಯರು, ದ್ರೌಪದಿಯರು ಅಂದರೆ ಐದು ಜನ ಮಕ್ಕಳು, ಇವರೆಲ್ಲರೂ ಅವನ ಮೇಲೆ ನುಗ್ಗುತ್ತಾರೆ. ಎಲ್ಲರ ಮೇಲೂ ಅವನು ಆಕ್ರಮಣ ಮಾಡ್ತಾನೆ ಇದ್ದಕ್ಕಿದ್ದ ಹಾಗೆ. ಒಂದು ಹಂತದಲ್ಲಿ ಯುಧಿಷ್ಠಿರ ಅವನ ಧನಸ್ಸನ್ನು ಮೂರು ಚೂರು ಮಾಡಿಬಿಡ್ತಾನೆ, ಮೂರು ತುಂಡು ಮಾಡಿ ಕ ತುಂಡರಿಸಿ ಬಿಡ್ತಾನೆ. ಬಹಳ ಖುಷಿ ಪಡ್ತಾರೆ ಅಲ್ಲಿ. ಅಂದರೆ ಆ ತರಹದಲ್ಲಿ ನುಗ್ತಾ ಇರ್ತಾನಲ್ಲ duryodhana ನ, ಅದನ್ನು ತಡೆದು ತಡೆದಿದ್ದಕ್ಕೆ. ಮತ್ತೊಂದು ಧನಸ್ಸನ್ನು ಎತ್ಕೊಂಡು ಅವನು ಯುದ್ಧ ಮುಂದುವರಿಸ್ತಾನೆ. ಆಗ ದ್ರೋಣರು ಮುಂದುವರೆದು ಬರ್ತಾರೆ. ಅವರು ಮತ್ತೆ ನುಗ್ಗಿ ಬಂದಾಗ ಅವರು ಬಂದು ಅವರನ್ನು ತಡೆಯೋದಕ್ಕೆ ಆರಂಭ ಮಾಡ್ತಾರೆ. ಇಷ್ಟಾಗುವಾಗ ಅಪರಾಹ್ನ ಆಯಿತು ಅಂತ ಹೇಳ್ತಾರೆ. ಅಪರಾಹ್ಣೇ ಮಹಾರಾಜ ಸಂಗ್ರಾಮ ಸಮಪದ್ಯತ. ಇಷ್ಟಾಗುವಾಗ ಅಪರಾಹ್ನ ಆಯಿತು ಅಂತ. ಅಪರಾಹ್ನ ಅಪರಾಹ್ನ ಆಯಿತು ಅಂದರೆ ಒಂದು ಮೂರು ಗಂಟೆ ಹಾಗಾಯಿತು ಅಂತ.
ಹ್ಞೂ ಹ್ಞೂ ಅಂದರೆ ಮಧ್ಯಾಹ್ನ ಮುಗೀತು.
ಮಧ್ಯಾಹ್ನ ಮುಗೀತು.
ಹ್ಞೂ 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 ನಡು ಮಧ್ಯಾಹ್ನ ಮುಗಿದು.
ಹಾಂ, ಎರಡು ಗಂಟೆನೋ ಮೂರು ಗಂಟೆನೋ ಆ ಹೊತ್ತು ಬಂತು ಅಂತ.
ಓಹೋ ಹೋ,
ನಮಗೆ ಇದು ನೋಡಿದಾಗ ನಾಲ್ಕು ದಿವಸದ ಯುದ್ಧ ಕತೆ ಹೇಳ್ದಂಗಿದೆ ಇದು ಅಷ್ಟು.
ಹೌದೌದು. ಏನಿಲ್ಲ ಅಂದ್ರೆ ನಾಲ್ಕೈದು ಗಂಟೆ ಆಗಿದೆ ಅಂತ ನನಗನ್ನಿಸ್ತಾ ಇತ್ತು.
ಹಾಂ,
ಹ್ಞೂ, ಅಂದರೆ ಕೊನೆಯ ಒಂದೆರಡು ತಾಸು ನಾವು ಯುದ್ಧ ಉಳಿದಿರ್ಬೇಕು ಅಂತೇಳಿ.
ಇಲ್ಲ ಇಲ್ಲ,
ಬಟ್ ಇಲ್ಲ, ಹಂಗಿಲ್ಲ, ಇನ್ನೂ ಫಾರ್ಟಿ ಪರ್ಸೆಂಟ್ ಇದೆ.
ಹಾಂ, ಇನ್ನೂ ಫಾರ್ಟಿ ಪರ್ಸೆಂಟ್ ಇದೆ. ಯುದ್ಧವೂ ಅಷ್ಟಿದೆ.
ಹ್ಞೂ ಹ್ಞೂ
ಈ ಇನ್ನೊಂದು ಭೀಮಂದು ಯುದ್ಧ ಶುರುವಾಗತ್ತೆ ಈಗ, ಭಾರೀ ದೊಡ್ಡ ಯುದ್ಧ ಶುರುವಾಗತ್ತೆ.
ಹ್ಞೂ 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 ಸೊ ಹದಿನಾಲ್ಕನೇ ದಿನದ ಯುದ್ಧದಲ್ಲಿ ತುಂಬ ಡೆವಲಪ್ಮೆಂಟ್ಗಳಿದೆ actually.
ತುಂಬ ಇದೆ. ಅಂದರೆ ತುಂಬ ಇದೆ ಅಂದರೆ ಏನರ್ಥ ಅಂದರೆ, ಉಳಿದ ದಿವಸನೂ ಅಷ್ಟೇ ಹೊತ್ತೇ ಯುದ್ಧ ಮಾಡ್ತಿದ್ರು, ಇವತ್ತು ಅಷ್ಟೇ ಹೊತ್ತು ಯುದ್ಧ ಮಾಡಿದ್ದಾರೆ. ಆದರೆ ಆ ಯುದ್ಧಗಳು ಪರಿಣಾಮಕಾರಿ ಆಗದೇ ಇದ್ದರೆ, ಯುದ್ಧದ ಕೊನೆಯಲ್ಲಿ ಒಬ್ಬ ವೀರ ಸಾಯದೇ ಇದ್ದರೆ, ಇವನು ಬಾಣ ಬಿಡ್ತಾನೆ, ಅವನು ಬಾಣ ಬಿಡ್ತಾನೆ, ಇಷ್ಟೇ ಆಗ್ತಾ ಇದ್ದಾಗ ಹೇಳೋದಕ್ಕೇನೂ ಇರೋದಿಲ್ಲ.
Correct correct
ಈ ಇಬ್ಬರ ನಡುವೆ ಒಂದು ದೊಡ್ಡ ಯುದ್ಧ ನಡೀತು ಅಂತಷ್ಟೇ ಹೇಳಬೇಕು. ಏನೋ ಆಗಿ ಆಯಿತು ಅಂತಂದಾಗ ಅದರ ವಿವರ ಜಾಸ್ತಿ ಆಗುತ್ತೆ. ಹದಿನಾಲ್ಕನೇ ದಿವಸ ಅದಾಗಿದೆ ಅಂದರೆ ಪದೇ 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 ಈಗ satyaki ಯನ್ನು ಒಂದು ಹತ್ತು ಸಲ ತಡೆಯೋದು, ಅವನ ಹತ್ತು ಸಲ ಮುನ್ನುಗ್ಗೋದು, ಅರ್ಜುನನ ಹತ್ತು ಸಲ ತಡೆಯೋದು, ದ್ರೋಣರನ್ನ ಹತ್ತು ಸಲ ಕೆರಳಿಸೋದು, ಹಿಂಗಾದಾಗ ಹೇಳೋದಕ್ಕೆ ಜಾಸ್ತಿ ಅಂಶ ಸಿಕ್ಕಿರತ್ತೆ.
exactly exactly
ಈಗ ದ್ರೋಣರು ಭರ್ಜರಿ ಬ್ಯಾಟಿಂಗ್ ಆರಂಭ ಮಾಡ್ತಾರೆ. ಈಗ ಮುನ್ನುಗ್ಗಿ ದ್ರೋಣರನ್ನ ಬೃಹತ್ ಕ್ಷೇತ್ರ ಎದುರಿಸ್ತಾನೆ.
okay
ಬೃಹತ್ ಕ್ಷೇತ್ರ ಅಂದರೆ ಕೇಕಯದ ರಾಜ ಅವನು. ಕೇಕಯದ ಐದು ಜನ, ಕೇಕಯ ಇವ್ರ ಜೊತೆಗಿರುತ್ತೆ, ಪಾಂಡವರ ಜೊತೆಗೆ.
okay
ಕೇಕಯದ ಸಹೋದರರು ಅಂತ ಯಾವಾಗಲೂ ಬರುತ್ತೆ. ಐದು ಜನ ಸಹೋದರರು, ಐದು ಜನನೂ ಶೂರರು, ಐದು ಜನ ಪಾಂಡವರ ಜೊತೆ ಯುದ್ಧ ಮಾಡ್ತಾ ಇರ್ತಾರೆ.
ಹ್ಞೂ
ಅದರಲ್ಲಿ ಹಿರಿಯವ ಬೃಹತ್ ಕ್ಷತ್ರ, ಅವನು ಅವರನ್ನ ಎದುರಿಸ್ತಾನೆ. ಅವರಿಗವರಿಗೆ ಯುದ್ಧ ನಡೆಯುತ್ತೆ ದ್ರೋಣರಿಗೆ ಬೃಹತ್ ಕ್ಷತ್ರನಿಗೆ.
ಓಕೆ ಓಕೆ
ಅದರಲ್ಲಿ ದ್ರೋಣರು ಬ್ರಹ್ಮಾಸ್ತ್ರ ಬಿಡ್ತಾರೆ ಅವನ ಮೇಲೆ. ಅವನು ತಾನೂ ಬ್ರಹ್ಮಾಸ್ತ್ರ ಬಿಟ್ಟು ಅವರು ಬ್ರಹ್ಮಾಸ್ತ್ರ ಅಡಗಿಸ್ತಾನೆ ಬೃಹತ್ ಕ್ಷತ್ರ. ದ್ರೋಣರನ್ನ ಭಾಳ ಘಾಸಿ ಪಡಿಸ್ತಾನೆ ಬೃಹತ್ ಕ್ಷತ್ರ ಯುದ್ಧದಲ್ಲಿ. ಅವರು ಸಾರಥಿ ಬಾಣ ಬಿಡ್ತಾನೆ, ಇವರ ಬಾಹುಗಳಿಗೆ ಬಾಣ ಬಿಡ್ತಾನೆ, ಭಾಳ ತೊಂದರೆ ಕೊಡ್ತಾನೆ. ಆದರೆ ಕೊನೆಗೆ ಅವರ ಒಂದು ಬಾಣ ಅವನ ಎದೆಗೆ ಹೊಕ್ಕಿ ಬೃಹತ್ ಕ್ಷತ್ರ ಸಾಯ್ತಾನೆ. ಕೇಕಯದ ಬೃಹತ್ ಕ್ಷತ್ರ ಸಾಯ್ತಾನೆ. ಬೃಹತ್ ಕ್ಷತ್ರ ಸತ್ತಾಗ ಶಿಶುಪಾಲನ ಮಗ ನುಗ್ಗುತ್ತಾನೆ ದ್ರೋಣರ ಮೇಲೆ.
ಹ್ಞೂ
ಶಿಶುಪಾಲನ ಮಗ ಇವ್ರ ಜೊತೆಗಿರ್ತಾನೆ. ಶಿಶುಪಾಲನ ಇವ ಕೃಷ್ಣ ಕೊಂದರು.
ಓ, ಆ ಥರ ಕೆಲವೊಂದು. ಹ್ಞೂ
ಇವರು ಬಂಧು ಅಲ್ಲ, ಹತ್ರದ ಬಂಧು ಆಗ್ತಾನಲ್ಲ, ಕುಂತಿ ಸಹೋದರಿ ಮಗ ಆಗ್ತಾನ ಅವನು.
ಹ್ಞೂ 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 ಓಕೆ ಓಕೆ
ಕೃಷ್ಣನ ಸೋದರತ್ತೆ ಮಗ ಶಿಶುಪಾಲ, ಇವರು ಸೋದರತ್ತೆ ಮಕ್ಕಳೇ ಅಲ್ವಾ.
ಹಾಂ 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 ಕರೆಕ್ಟ್. ಹ್ಞೂ
ಹಾಗಾಗಿ ವಸುದೇವನ ಸಹೋದರಿಯ ಮಗ.
ಹ್ಞೂ Correct correct. ಹ್ಞೂ ಹ್ಞೂ ಹ್ಞೂ
ಆದರೆ ಅವನಿಗೆ ಪಾಂಡವರ ಮೇಲೆ ದ್ವೇಷ ಇರಲ್ಲ ಶಿಶುಪಾಲನಿಗೆ, ಅವನಿಗೆ ಕೃಷ್ಣನ ಮೇಲೆ ಇದ್ದಿದ್ದದು.
ಕೃಷ್ಣನ ಮೇಲೆ ಅವನಿಗೆ
ಈ ಅಂದರೆ ಈಗ ಯಾರ ಅಣ್ಣ ತಮ್ಮ ಏನೋ ಆಗ್ತಾರಲ್ಲ, ಇವ್ರ ಬಗ್ಗೆ ಇದ್ದಿದ್ದಲ್ಲ, ಕಸಿನ್ಸ್ ಬಗ್ಗೆ ಇದ್ದಿದ್ದಲ್ಲ, ಅಲ್ಲ ಇಂಗ್ಲೀಷಲ್ಲಿ ಅವನು ಕಸಿನ್ ಆಗ್ತಾನಲ್ಲ, ಕೃಷ್ಣನಿಗೆ ಅವನಿಗೆ ಇದ್ದಿದ್ದು. ಆದರೆ ಇಲ್ಲಿ ಕೃಷ್ಣನನ್ನ ಕೊಂದವನು ಇವರ ಆವರಣದಲ್ಲಿ ಅಂತ. ಆದರೆ ಇವ್ ಮಗ ಇಲ್ಲೇ ಬಂದಿರ್ತಾನೆ
ಕೃಷ್ಣನ ಏಳಿಗೆ, ಕೃಷ್ಣನಿಗೆ ಸಿಗ್ತಿರುವಂಥ ಮರ್ಯಾದೆ ಅದು ಅವನಿಗೆ ಸಹಿಸೋಕ್ಕಾಗ್ತಿರಲಿಲ್ಲ ಆ್ಯಕ್ಚುಲಿ ಶಿಶುಪಾಲನಿಗೆ.
ಅಷ್ಟೇ. ಅಷ್ಟು ಬಿಟ್ಟು ಅವನಿಗೇನು ಬೇರೆ ಏನಿಲ್ಲ ಅವನಿಗೆ.
ಹ್ಞೂ ಹ್ಞೂ ಕೆಲವೊಬ್ರಿಗೆ ಕೆಲವು ಕೆಲವೊಬ್ರಿಗೆ ಅನಿಸ್ತಾ ಇರುತ್ತೆ ಇವರಿಗೆ ಇವರ ಅರ್ಹತೆಗೆ ಮೀರಿದ ಒಂದು ಇವರಿಗೆ ಸ್ಥಾನಮಾನ ಸಿಗ್ತಾ ಇದೆ ಅಂತ ಕೆಲವೊಬ್ರಿಗೆ ಅನಿಸುತ್ತೆ. ಇವ್ರ ಹತ್ರ ಏನಿದೆ ಅಂಥದ್ದು ಅಂತ ಅನಿಸ್ತಾ ಇರುತ್ತೆ. ಓಕೆ, ಬಟ್ ಜನ ಅವ್ರನ್ನ ಹಂಗೆ ಮಾಡಿರ್ತಾರೆ.
ಹ್ಞೂ ಆಮೇಲೆ ಅವರೇನೋ ಮಾಡ್ಕೊಂಡು ಹೋಗಿರ್ತಾರೆ, ಇವ್ರಿಗೆ ಏನು ಅನಿಸ್ತಾ ಇರತ್ತೆ ಅಂದರೆ ಅವನು ಅದಕ್ಕೆ ಅಷ್ಟಕ್ಕೆ ಯೋಗ್ಯ ಅಲ್ಲ,
ಹ್ಞೂ ಅಲ್ಲ, ಆಮೇಲೆ ನನಗೂ ಇದೆ ಎಷ್ಟೊಂದು, ನನಗೆ ಯಾಕೆ ಮಾಡ್ತಾ ಇಲ್ಲ ಈ ಥರದ್ದಿರುತ್ತೆ.
ನನಗೂ ಇದೆ ಅಂತ. ಹಾಂ
ಆ್ಯಕ್ಚುಲಿ ಅವನ ಹತ್ರ ಏನೋ ಒಂದು ಕ್ವಾಲಿಟಿ ಇರುತ್ತೆ ಇವನಿಗೆ ಇಲ್ಲದೆ ಇರೋದು.
ಇರತ್ತೆ. ಅಲ್ಲಿ ಇದಕ್ಕೆ ನೀವು ಹೇಳ್ತಾ ಇರೋದಕ್ಕೆ ಇನ್ನೂ ಮುಖ್ಯವಾಗಿ ಭಾಳ ಇದೇನಿದೆ ಅಂದರೆ, ವಸುದೇವ ಯಾದವರ ರಾಜ ಅಲ್ಲ.
ಹ್ಞೂ ಹ್ಞೂ
ಕೃಷ್ಣನ ತಂದೆ ವಸುದೇವ ರಾಜ ಅಲ್ಲ ಅವನು, ಅಲ್ಲಿಯ ಒಬ್ಬ ಪ್ರಮುಖ ಯಾದವ ಪ್ರಮುಖ ಪ್ರಮುಖ ವೀರ. ಶಿಶುಪಾಲ ಹಾಗಲ್ಲ, ಚೇದಿಯ ರಾಜನ ಮಗ ಅವನು. ಇವನು ರಾಜಕುಮಾರ ಶಿಶುಪಾಲ, ಚೇದಿಯ
ಶಿಶುಪಾಲ ರಾಜ್ಕುಮಾರ್, ಹಾಂ ಹ್ಞೂ ಅಫ್ಕೋರ್ಸ್. ಹ್ಞೂ
ರಾಜಕುಮಾರ, ಚೇದಿಯ ರಾಜನಾಗ್ತಾನೆ ಅವನು. ಕೃಷ್ಣ ರಾಜನೇ ಅಲ್ಲ,
ರಾಜನ ಮಗನೂ ಅಲ್ಲ, ಏನು ಅಫ್ಕೋರ್ಸ್.
ರಾಜನ ಮಗನೂ ಅಲ್ಲ, ರಾಜಕುಮಾರನೂ ಅಲ್ಲ, ರಾಜನೂ ಅಲ್ಲ.
ಹ್ಞೂ ಹ್ಞೂ
ಕಂಸ ರಾಜನಾಗಿದ್ದ, ಉಗ್ರಸೇನ ರಾಜನಾಗಿದ್ದ. ಅವನ ಮಗ ಕಂಸ ಅವನನ್ನು ಬದಿಗೆ ಹಾಕಿ ಬಂದ. ಕೃಷ್ಣ ಅವನನ್ನು ಕೊಂದ ಮೇಲೆ ಮತ್ತು ಉಗ್ರಸೇನನೇ ರಾಜನಾದ. ಅಂದರೆ ಕೃಷ್ಣ ರಾಜಕುಮಾರನೂ ಅಲ್ಲ, ರಾಜನೂ ಅಲ್ಲ. ಆದರೆ ಹೊಟ್ಟೆ ಉರಿ ಬರೋದಕ್ಕೆ ಕಾರಣ ಇರುತ್ತೆ. ನಾನು ರಾಜಕುಮಾರ, ನಾನು ರಾಜ, ಯಾವನೂ ಕೇಳಲ್ವಲ್ಲ ಅಂತ ಅನ್ಸೋದಿದೆಯಲ್ಲ,
ಕರೆಕ್ಟ್,
ಏನು ಅವನೇನು ದೊಡ್ಡ ಇದಾ ಅಂತ ಬಂದಿರತ್ತೆ, ನನಗೇನು ಬರಲ್ವ ಅದು. ಇದು ತುಂಬ ಇರುತ್ತೆ, ಇದು
ತುಂಬ ಇರುತ್ತೆ. ಅದೇನಂದರೆ ಕೆಲವೊಂದು ಫ್ಯಾಮಿಲಿಗಳಲ್ಲಿ ಹುಟ್ಟಿದವ್ರಿಗೆ ಆ ಫ್ಯಾಮಿಲಿಯಿಂದ ಒಂದು ಆರೋಗನ್ಸ್ ಬಂದಿರುತ್ತೆ. ಇವ್ರ ಹತ್ರ ಒಂದು ಯೋಗ್ಯತೆ ಇರಲ್ಲ ಆ್ಯಕ್ಚುಲಿ.
ಯಾರಿಗನ್ಸು ಬಂದಿರತ್ತೆ. ಹಾಂ,
ಬಟ್ ನಾನು ಇವ್ರ ಮಗ, ನಾನು ಈ ಫ್ಯಾಮಿಲಿಯವನು, ನಾನು ಇವ್ರ ಮೊಮ್ಮಗ, ಓಕೆ ನನಗೆ ಯಾಕೆ ನನಗೆ ಸಿಗಬೇಕು ಅಂತ ಅವರು. ಇದು ಹೆಂಗೆ ಅಂದರೆ ಇದು ಒಂಥರ ಈ ಮನಸ್ಥಿತಿ ಏನಿದೆಯಲ್ಲ ಇದು ಅಂದರೆ ಇದು ಎಲೀಟ್ ಮನಸ್ಥಿತಿ ಒಂಥರ.
ಎಲೈಟ್ ಮನಸ್ಥಿತಿ, ಎಲೈಟ್ ಮನಸ್ಥಿತಿ.
ಹ್ಞೂ
ತಮಗಿಂತ ಕೆಳಗಿನವರು ಮೇಲೆ ಬಂದರು ಅಂತಂದು ಕೂಡಲೇ ಅವನಲ್ಲಿ ಯೋಗ್ಯತೆ ಇರ್ಬೋದು ಅಂತ ಅನ್ಸಲ್ಲ ಇವರಿಗೆ.
ಹಾಂ ಅವ್ರಿಗೆ ಅನ್ಸಲ್ಲ ಇವ್ರಿಗೆ. ಹ್ಞೂ
ಜನ ಏನೋ ಅವನನ್ನು ಮಾಡಿಬಿಟ್ಟಿದ್ದಾರೆ, ನಮ್ಮ ನನ್ನಷ್ಟೇನಲ್ಲ ಬಿಡು ಅಂತಿರತ್ತೆ.
ಕರೆಕ್ಟ್.
ಅದು ಅವ್ನು ಸಾಯೋ ತನಕ ಅವನಿಗೆ ಹೋಗಲಿಲ್ಲ ಶಿಶುಪಾಲನಿಗೆ, ಸತ್ತ ಮೇಲೆ ಅವನಿಗೆ ಗೊತ್ತಾಗಲೂ ಇಲ್ಲ.
ಎಷ್ಟು ಸೂಕ್ಷ್ಮಗಳಿದೆಯಲ್ಲ ಸರ್ ಇದರಲ್ಲಿ. ಹ್ಞೂ
ಅದು ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿದೆ ಅದು ಅಂದರೆ, ಇಂಥದ್ದು ಹೆಚ್ಚಾಗಿ ಬರೋದೆಲ್ಲಿ ಅಂದರೆ ಈ ಹತ್ತಿರದ ನೆಂಟರು ಇಷ್ಟರು ಇಲ್ಲೆಲ್ಲ ಜಾಸ್ತಿ ಬರುತ್ತೆ ಇವುಗಳು.
ಹೌದು ಹೌದು ಹೌದು
ಅಥವಾ ಫ್ರೆಂಡ್ಸು ಈ ಕ್ಲಾಸಲ್ಲಿ ಬರುತ್ತೆ ನೋಡಿ, ಅವನು ಯಾರನ್ನೋ ಮೇಷ್ಟ್ರು ಭಾಳ ಮೆಚ್ಚುತ್ತಾರೆ, ಅವನೇನೋ ಅವನಿಗೆ ಮಾರ್ಕ್ಸ್ ಕೊಡ್ತಾರೆ ಅಂತಲೇ ಇವ್ರು ಬೈಕೋತಿರ್ತಾರೆ. ಪಾಪ ಅವನು ಬರೆದು ಮಾರ್ಕ್ಸ್ ತಗೋತಾ ಇರ್ತಾನೆ.
ಎಷ್ಟೋ ಸಲ. ಇವರು ಅವನವ್ರನ್ನೆಲ್ಲ ಬಕೆಟ್ ಹಿಡ್ದಿದ್ದಾನೆ ಮೇಷ್ಟ್ರಿಗೆ, ನಾನು ಏನು ಹಂಗೆ ಇಲ್ವಾ ಅಂತಿರ್ತಾರೆ ಇವರು. ಆಮೇಲೆ ಕೆಲವು ಸಲ ಟೀಚರ್ಸಿಗೆ ಯಾರೋ ಹುಡುಗರು ಇಷ್ಟ ಆಗಿರ್ತಾರೆ, ಅದು ಎಲ್ಲರಿಗೂ ಹೊಟ್ಟೆ ಕಿಚ್ಚರ್ಸಿರುತ್ತೆ. ಅದನ್ನ ಮೇಷ್ಟ್ರು ಬೈತಾ ಕೂತಿರ್ತಾರೆ, ಅವ್ನು ಯಾಕೆ ಇಷ್ಟ ಆದ ಅಂತ ನೋಡ್ತಾ ಇರೋದಿಲ್ಲ. ಒಬ್ಬ ಶಿಕ್ಷಕನಿಗೆ ಅಲ್ಪ ಅಲ್ಲಿ ಪಕ್ಷಪಾತವೂ ಮಾಡ್ತಾರೆ ಶಿಕ್ಷಕರು, ಅದೆಲ್ಲ ಬೇರೆ.
ಹ್ಞೂ ಮಾಡ್ತಾರೆ, ಇಲ್ಲ. ಹ್ಞೂ ಹ್ಞೂ
ಆದರೆ ಕೆಲವು ಸಲ ಅದು ನಿಜ ಆಗಿರುತ್ತೆ. ಅವನಿಗೊಂದೇನೋ ಸಾಮರ್ಥ್ಯ ಇದೆ, ಅವನು ಮೆಚ್ಚಿಸಿದಾನಪ್ಪ, ಅವನ ವ್ಯಕ್ತಿತ್ವ ಅವ್ರಿಗೆ ಇಷ್ಟ ಆಗಿದೆ, ಅವನೇನು ಮಾಡಬೇಕು ಅಂತಿಲ್ಲ, ಓಕೆ ಅಂತ ಅನ್ನಿಸ್ತು, ಖುಷಿ ಅಂತ ಅನ್ನಿಸ್ತು, ನನ್ನಲ್ಲಿ ಅದೇನು ಸಮಸ್ಯೆ ಇದೆ ಅಂತಲೂ ಯೋಚನೆ ಬರಲ್ಲ ಅಲ್ಲಲ್ಲ.
ಎಲ್ಲಕ್ಕಿಂತ ಮುಖ್ಯವಾಗಿ ಇನಿಷಿಯೇಟಿವ್ ತೊಗೊಳ್ಳೋದಿದೆಯಲ್ಲ, ಅಂದರೆ ಈಗ ಇಬ್ರಿಗೂ ಈಕ್ವಲ್ ಸಾಮರ್ಥ್ಯ ಇರ್ಬೋದು, ಓಕೆ, ಬಟ್ ಒಬ್ಬ ವ್ಯಕ್ತಿ ಇನಿಷಿಯೇಟಿವ್ ತಗೋತಾನೆ, ಮುಂಚೆನೇ ಹೋಗಿ ಹೇಳ್ತಾನೆ ನಾನು ಮಾಡ್ತೀನಿ, ಆ ಕೆಲಸನ ಶುರು ಮಾಡ್ತಾನೆ, ಅದ್ರಲ್ಲಿ ಉತ್ಸಾಹ ತೋರಿಸ್ತಾನೆ.
ಹಾಂ ಹಾಂ ಕರೆಕ್ಟ್.
ಸಾಮರ್ಥ್ಯ ಉಳ್ಳವನು ಕಾಯ್ಕೊಂಡು ಕೂತ್ಕೊಡ್ತಾನೆ, ನನಗೆ ಯಾರಾದ್ರೂ ಕರೀಲಿ ಅಂತ ಹೇಳಿ.
ಹೌದು,
ಸೊ ಅವ್ನು ಮುಂದೆ ಹೋಗ್ತಾನೆ, ಇವನು ಅವನದೇ ಲೋಕದಲ್ಲಿ ಇರ್ತಾನೆ, ಭ್ರಮೆ ಕಳಚೋ ತನಕ
ಹಾಂ ಹೌದು, ಭ್ರಮೆಲೇ ಇರ್ತಾನೆ, ನಾನು ಅವನಿಗಿಂತ ದೊಡ್ಡವನು, ಆದರೆ ಅವಕಾಶಗಳು ಸಿಗಲಿಲ್ಲ ಅಂತ ಇರ್ತಾನೆ.
ಸಿಗಲಿಲ್ಲ ಅಂತ ಹೇಳಿ. Yes,
ಹಾಗಾಗಿ ನೀವು ಹೇಳಿದಾಗ ಶಿಶುಪಾಲನೆಗೆ ಅಷ್ಟು ಬಿಟ್ಟು ಅವ್ರಿಗೇನು ದ್ವೇ ಅವ್ರ ದೇಶ ದೇಶದ ಸಮಸ್ಯೆ ಇಲ್ಲ, ಅವನು ಹೋಗಿ ಆ ಗುಂಪಿಗೆ ಸೇರ್ಕೊಂಡ್ಬಿಡ್ತಾನೆ, ಜರಾಸಂಧನ ಗುಂಪಿಗೆ.
okay okay
Shishupala, Dantavakra, ಈ ರುಕ್ಮಿ ರುಕ್ಮಿಣಿ ಇವರೆಲ್ಲ ಸೇರಿ ಈ ಕೃಷ್ಣನ ಮೇಲಿನ ಸಣ್ಣ ಸಣ್ಣ ಸಿಟ್ಟಿಗೆ ಏನು ಮಾಡ್ತಾರೆ ಅಂದರೆ, ಕೃಷ್ಣನ ಪ್ರಬಲ ವಿರೋಧಿಯಾಗಿದ್ದವನು ಜರಾಸಂಧ. ಅವನು ಆ ಕಾಲದ ಮಹಾನ್ ದುಷ್ಟ, ಭಾರೀ ದೊಡ್ಡ ದೊರೆ, ಅಂದರೆ ಈ ರಾಜಕಾರಣದ ನುರಿತ ತಲೆ ಅದು, ಭಾರೀ ಅವನು Jarasandha, Main villain ಅವನು.
okay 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 main villain. Okay
ಅವನು ಇದಕ್ಕಿಂತ ಮೊದಲೇ ಸತ್ತೋಗಿದ್ರಿಂದ ಅವನು ಇಲ್ಲಿ ಬರಲಿಲ್ಲ, ಇದ್ರ ಇಲ್ಲಿ ಭಾಳ ಆಟ ಇತ್ತು ಅವನದು.
ಓಕೆ ಹ್ಞೂ
ಎಲ್ಲ ಹೋಗಿ ಅವನ ಪಾಳೆಯ ಸೇರ್ಕೊಂಡ್ಬಿಡ್ತಾರೆ ಅವರು. ಅವನ ಪಾಳೆಯ ಸೇರಿದ್ಮೇಲೆ ಅವ್ನು ಹೇಳ್ದಂಗೆ ಕುಣಿಯೋದಷ್ಟೇ, ಅವನೇನು ಇವ್ರಿಗೆ ಇದಲ್ಲ, ಏನೇನೂ ಅಲ್ಲ, ಏನೂ ಆಗಬೇಕಾಗಿಲ್ಲ.
ಹ್ಞೂ ಹ್ಞೂ ಆಮೇಲೆ ಅದು ಪಾಳ ಅಂದಾಗ ಅದು ಅಲ್ಲೇನಾಗುತ್ತೆ ಇನ್ನೊಂದಂದರೆ, ಪಾಳೆಯ ಅಂತ ಒಂದು ಸೇರ್ಕೊಂಡಾಗ ಎಲ್ಲರೂ ಒಂದೇ ಧಾಟಿಲಿ ಮಾತಾಡ್ತಿರ್ತಾರೆ.
ಹೌದು,
ಅವನ ದುಷ್ಟತನಗಳನ್ನೇ ಎತ್ತಿ ಹೇಳ್ತಿರ್ತಾರೆ. ಅವನು ಇನ್ನೊಬ್ಬನ ಪಾಳೆಯದ ಮೂರ್ಖತನ, ದುಷ್ಟತನ, ಇವ್ರಿಗೆ ಏನು ಅನ್ಸುತ್ತೆ ಅದನ್ನೇ ಮಾಡ್ಕೊಂಡು ಮಾಡ್ಕೊಂಡು, ಸೊ ಇವರೊಂದು ಏನು ಕಟ್ಕೋತಾರೆ ಕೋಟೆ, ಅದರಲ್ಲಿ ಇವ್ರದೇ ಸತ್ಯ ಅನ್ಸಕ್ಕೆ ಶುರು ಆಗುತ್ತೆ.
ಅವ್ರ ಒಳಗಡೆ ಅದೇ ಮಾತು ಅದೇ ಸತ್ಯ ಅಂತ ಅನ್ಸುತ್ತೆ.
ಹ್ಞೂ ವೆರಿ ಟ್ರೂ. ಸೊ ಇದು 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 ಈಗಲೂ ನನಗೆ ರಿಲೆವೆಂಟ್ ಆಗಿ ಆಗಿ ಕಾಣ್ತಿರೋದ್ರಿಂದ ನನಗೆ ಅನಿಸ್ತಿದ್ದೀನಿ ಹೇಳಬೇಕು ಅಂತ ಹೇಳಿ. ಸೊ ನನಗನ್ಸುತ್ತೆ, ನಾವು ನಾನು ತುಂಬ ಸಲ ನಮ್ಮ ಸ್ಟೂಡೆಂಟ್ಗೆ ಹೇಳ್ತಿರ್ತೀನಿ, ನಮ್ಮ ಒಂದು ವಿಚಾರಧಾರೆಗೆ ವಿರುದ್ಧ ವಿಚಾರಧಾರೆಯವರು ಇರ್ತಾರಲ್ಲ, ಅವ್ರ ಜೊತೆ ಮಾತಾಡ್ಬೇಕು ನಾವು.
ಹ್ಮ್
ಅವ್ರ ಪುಸ್ತಕಗಳನ್ನ ಓದಬೇಕು, ಅವ್ರ ಚಾನಲ್ಗಳು ನೋಡಿ, ಏನು ಅವ್ರ ಹತ್ರ ಏನಿದೆ ಅನ್ನೋದು ಮಾಡಿ, ಯಾರು ದು ಇಲ್ಲಿ ದುಶ್ಮನ್ಗಳೇನಿಲ್ಲ ಅನ್ನೋದು ನಾನು ಯೂಶ್ವಲಿ ಹೇಳ್ತಿರ್ತೀನಿ.
ಹ್ಮ್
ಅವಾಗ ನಾವು ಒಂದು ಸಮಸ್ಥಿತಿಗೆ ಬರೋಕ್ಕೆ ಸಾಧ್ಯ. ಇಲ್ಲಾಂದ್ರೆ ನಾವು ಒಂದೇ ವಾಲ್ ಒಂದೇ ಕಡೆ ವಾಲ್ಕೊಂಡು ಹೋಗ್ತಿರ್ತೀವಿ, ನಮ್ಮದೇ ಸರಿ, ನಾವೇ ಸರಿ, ಅವರೆಲ್ಲ ದುಷ್ಟರು, ಅವರೆಲ್ಲ ಮನುಷ್ಯರೇ ಅಲ್ಲ ಅನ್ನೋ ಥರದ್ದೇ ಹೋಗ್ತಿರ್ತೀವಿ.
ಹೌದು, ಎಲ್ಲ ಕಡೆನಲ್ಲೂ ಇರುತ್ತೆ. ಅಂದರೆ ಅವನೇ ನಾವು ಇದು ಯಾವುದನ್ನು ಗಮನಿಸದೆ ಮೇಲ್ ಬಂದವನು ಕ್ವಾಲಿಟಿ ಇಲ್ಲ ಅವನಿಗೆ, ಆದರೂ ಆಗಿದೆ, ಏನೋ ಅದೃಷ್ಟ, ಏನೋ ಇದು ಹಂಗೆ ಮಾಡ್ದ ಅಂತಲೇ ಹೋಗ್ತಾ ಇದ್ದಾಗ ನಾವು ಇದೇ ಮಾತಾಡ್ಕೊಳ್ತಾ ಕೂತ್ಕೊಂಡಾಗ ವಾಸ್ತವ ನಮಗೇನು ಅರ್ಥ ಆಗಲ್ಲ. ನೀವು ಹೇಳಿದಾಗ ಏನಾಗುತ್ತೆ, ಈ ಗುಂಪು ಒಬ್ಬೊಬ್ಬರನ್ನ ಹೊಗಳ್ಕೊಳ್ತಾ, ಏ ನೀನು ಬಿಡು, ನೀನು ನೀನು ಬರಬೇಕಿತ್ತು ಅಂತ ಅವನು ಹೇಳ್ತಾನೆ, ಅವನಿಗೆ ಹೌದು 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 ಅನಿಸ್ತಾ ಇರುತ್ತೆ.
ಅಷ್ಟು ಬಿಟ್ಟು ಮತ್ತೇನಿರಲ್ಲ. ಆದರೆ ಈ ಶಿಶುಪಾಲ ಅವರಿಗೆಲ್ಲ ಆಗಿದ್ದಾಗ ಅವನಿಗೆ ಜರಾಸಂಧನಿಗೆ ಬೇರೆ ಇತ್ತು ಕೃಷ್ಣನ ಮೇಲೆ.
ಹ್ಞೂ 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 ಕಂಸನೂ ಸಾಯಿಸಿರ್ತಾನೆ.
ಅವನ ಅಳಿಯ ಕಂಸ, ಕಂಸನ್ ಕೃಷ್ಣ ಸಾಯಿಸಿದ್ದಾನೆ.
ಹ್ಞೂ
ಮೊದಲೇ ದುಷ್ಟಕೂಟ ಇವರದ್ದು, ಕಂಸನು ಸೇರ್ಕೊಂಡು ದುಷ್ಟಕೂಟ, ಅವನನ್ನು ಸಾಯಿಸಿದ್ದು ಬೇರೆ, ಅವನು ಕೃಷ್ಣ ಸಾಯಿಸಿದ ಅಂತ. ಹಾಗಾಗಿ ಕೃಷ್ಣನ ಮೇಲೆ ಒಂದು ದ್ವೇಷ ಶುರುವಾಯಿತು, ಗುಂಪಿಗೆ ದ್ವೇಷ ಶುರುವಾಯಿತು. ಮತ್ತು ಅದಷ್ಟು ಬಂಧುಗಳ ನಡುವೆನೇ ಆಯ್ತು. ಈಗ ಜರಾಸಂಧನು ಇವ್ರಿಗೆ ಹತ್ರದ ಬಂಧು ಆಗ್ಬಿಟ್ನಲ್ಲ, ಶಿಶುಪಾಲನಿಗೆ ನೇರ ಬಂಧು ಅಲ್ಲದೆ ಇದ್ರೆ ಕೃಷ್ಣನಿಗೆ ಬಂಧು ಆಯಿತು. ಕೃಷ್ಣನ ಸೋದರ ಮಾವನ ಮಾವ ಆಯಿತು, ಸೋದರ ಮಾವನ ಗೆ ಹೆಂಡು ಕೊಟ್ಟವಾಯಿತು. ಹಾಗಾಗಿ ಅದೊಂಥರ ಕೃಷ್ಣನ ಸುತ್ತ ಇದ್ದಿದ್ದು ಬಂಧುಗಳ ಗಲಾಟೆಗಳೇ ಅಲ್ಲಿ ಹೆಚ್ಚಾಗಿ.
ಬಂಧು ಬಂಧುಗಳ ಮಧ್ಯೆನೇ ಜಾಸ್ತಿ ಆಗುತ್ತೆ. ಬಟ್ ನೀವು ಹೇಳ್ತಿರ್ಬೇಕಾದ್ರೆ ನನಗೆ ಒಂದು ಆಸೆ ಹುಟ್ಟಿತು, ಹೊಸ ಆಸೆ, ಹೊಸ ಆಸೆ ಅಲ್ಲ ಹಳೆ ಆಸೆನೇ, ಕೃಷ್ಣನ ಕತೆ ಕೇಳಬೇಕು ಅಂತ.
ಹೌದು, ಕೃಷ್ಣನ ಕತೆ ಖಂಡಿತ ಹೇಳೋಣ.
ಇಷ್ಟು ಡೀಟೇಲ್ಡ್ ಆಗಿದೆ ಅಲ್ವಾ ಇದು?
ಹೌದು, ಕೃಷ್ಣನ ಕತೆ ಇಲ್ಲಿ ಜಾಸ್ತಿ ಇಲ್ಲ, ಇದು ಇವ್ರ ಕತೆ, ಪಾಂಡವರ ಕತೆ.
ಓಕೆ ಓಕೆ, ಅದೇ.
ಅವನ ಕತೆ ಬೇರೆ ಇದೆ ಅಲ್ಲೇ, ಭಾಳ ಅದ್ಭುತವಾಗಿದೆ ಅದೂ, ಅದು ಇಷ್ಟೇ ಚೆನ್ನಾಗಿದೆ ಅದು.
ಹ್ಞೂ ಹ್ಞೂ
ಹಾಂ, ಅವನು ಶಿಶುಪಾಲನ ಮಗನ ಸುದ್ದಿ ಮಾತಾಡ್ತಾ ಇದ್ವಿ. ಅವನು ತನ್ನ ಸಾರಥಿಗೆ ಹೇಳ್ತಾನೆ, ದ್ರೋಣರ ಎದುರಿಗೆ ನನ್ನ ರಥವನ್ನು ತಗೊಂಡೋಗಿ ನಿಲ್ಲಿಸು ಅಂತ.
ಹ್ಞೂ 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 ಹ್ಞೂ
ಶಿಶುಪಾಲನ ಮಗ ಧೃಷ್ಟಕೇತು ಅಂತ ಅವನ ಹೆಸರು.
ಓಕೆ
ಅವನು ಭಾಳ ಪ ಪ್ರಸಿದ್ಧನಾದ ಯೋಧನೆ ಅವನು, ಮಹಾವೀರನ್.
ಓಕೆ. ದೃಷ್ಟಕೇತು ಇನ್ನೊಬ್ಬ ಇದ್ದಾನಲ್ವಾ, ಇವನೇನಾ?
ಇಲ್ಲ, ಇವನೇನೆ.
ಓಕೆ. ಹ್ಞೂ ಹಾಂ, ದೃಷ್ಟಕೇತು.
ಧೃಷ್ಟದ್ಯುಮ್ನ ಬೇರೆ, ಧೃಷ್ಟಕೇತು ಇವನು.
ಹ್ಞೂ ಹ್ಞೂ
ಈಗ ಇವನು ರಾಜನಾಗಿರ್ತಾನೆ ವಾಸ್ತವವಾಗಿ ಶಿಶುಪಾಲ ಸತ್ತ ಮೇಲೆ.
ಹ್ಞೂ ಹ್ಞೂ
ಹೀಗೆ ಧೃಷ್ಟಕೇತು ಹೋಗಿ ದ್ರೋಣನೆದುರು ನಿಲ್ತಾನೆ.
ಹ್ಞೂ ಹ್ಞೂ ಸೊ ಈಗ ದ್ರೋಣ ಮತ್ತು ದೃಷ್ಟಕೇತು ಮಧ್ಯೆ ಯುದ್ಧ.
ಯುದ್ಧ ನಡಿಬೇಕೀಗ.
ಮಹಾಭಾರತ ರಹಸ್ಯಗಳ ಮತ್ತೊಂದು ಕಂತು. ಅಗೇನ್ ನಾವು ಹದಿನಾಲ್ಕನೇ ದಿನದ ಯುದ್ಧದಲ್ಲೇ ಇದ್ದೀವಿ. ಹದಿನಾಲ್ಕನೇ ದಿನದ ಯುದ್ಧ ತುಂಬ ಘಟನೆಗಳಿಂದ, ವಿವರಗಳಿಂದ ಮತ್ತು ಸಾಕಷ್ಟು ನಾಟಕೀಯ ತಿರುವುಗಳಿಂದ ಮತ್ತು ರಿಪೀಟ್ ಪ್ಯಾಟರ್ನ್ಗಳಿಂದ ಕೂಡಿದೆ. ಹೀಗಾಗಿ ಸ್ವಲ್ಪ ಟೈಮ್ ತಗೊಳ್ತಾ ಇದೆ, ಬಟ್ ಅದೆಲ್ಲವನ್ನೂ ಕೂಡ ತುಂಬ ಚೆನ್ನಾಗಿ ನಮ್ಮ ಸಂಪ ಸರ್ ಹೇಳ್ತಾ ಇದ್ದಾರೆ. ಸೊ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ಕಾರ್ಯಕ್ರಮ ಮುಗಿಸೋಕ್ಕಿಂತ ಮುಂಚೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ಧನ್ಯವಾದಗಳು sir. Thank you very much. So ನಿಮ್ಮ ಕಮೆಂಟ್ಗಳು, ನಿಮ್ಮ ಪ್ರಶ್ನೆಗಳು, ಅನುಮಾನಗಳೇನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮತ್ತು ಸಾಧ್ಯವಾದಷ್ಟು ನಾವು ಯಾವುದೇ ಅಡೆತಡೆ ಇಲ್ಲದೆ ಈ ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡು ಬರ್ತೀವಿ. ಸೊ ಹೀಗಾಗಿ ಮಧ್ಯದಲ್ಲಿ ಒಂದು ಸಣ್ಣ ಬ್ರೇಕ್ ಬಂದಿತ್ತು. ಸೊ ಆ ಬ್ರೇಕಿಂದ ಕೆಲವರು ನೋಡೋದು ಬಿಟ್ಟಿರ್ಬೋದು, ಅಂಥವ್ರಿಗೆಲ್ಲ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು ಅಂದರೆ the secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.